ಹಾರ ನಿನ್ನ ಹತ್ರ.
ಏಯ್! ಹಾರದ ಸುದ್ದಿ ಮಾತಾಡಿದ್ರೆ ಮಗನೇ.
ಆಯ್ತು ಮರ, ನಿನ್ನ ಪುಸ್ತ ಯಾರಿಗೆ ಬೇಕು ಮರೆಯ? ನಿನ್ನ ಪುಸ್ತ ನಿನ್ನ ಹತ್ರ ಇಟ್ಕೋ.
ಏಯ್!
ಆಯ್ತು ಮರ, ಬೇಡ ಮರ, ಕೊಡುದು ಬೇಡ ಮರ. ಇವನ್ ದಪ್ಪ ಹಿಡ್ಕೊಂಡಿದ್ದೆ, ಬೇಡ.
ಅಂತ ಉಂಟು.
ಹಾ.
ಸ್ನಾನ ಮಾಡಬೇಕು ಅಂತ ಬಚ್ಚಲ ಮನೆಗೆ ಹೋಯ್ತು.
ಅಲ್ಲಿ ನಾನು ಬರಲಿಲ್ಲಲ್ಲ.
ಅದು ಅಲ್ಲ, ಈಗ ಅಂಡಿ ನೋಡ್ತದೆ.
ಹಾ. ಎಲ್ಲಿ ಅಂಡಿ ನೋಡಿದ್ದ?
ಅಂಡಿ.
ಹಾ, ಹಂಡೆ.
ಹಾ, ಅದು ನೋಡ್ತದೆ.
ಅಂಡಿ ನೋಡಿದಲ್ಲ, ಹಂಡೆ. ಹಾ.
ಹಾ, ಅದು ನೋಡ್ತದೆ.
ಹಾ.
ಅದು ಒಳಗೆ ನೀರು ಇಲ್ಲ.
ಹಾ.
ಅದು ಒಳಗೂ ನಿಂದೆ ಕಾಣ್ತಾ ಉಂಟು.
ಹಾ, ಹೇಗೆ ನಾನು ಒದ್ದಾಡ್ತಿದ್ದು ನಾನು ಬಿಸಿತಾಗಿ.
ಅದು ಅಲ್ಲ, ನಿಂದ ಇದೇ ರೂಪ ಕಾಣ್ತಾ ಉಂಟು.
ಹಾ.
ಆಗ ಅಪ್ಪನ ಕೈಲಿ ಹೇಳಿತ್ತು, ಅಮ್ಮನ ಕೈಲಿ,
ಎಲ್ಲಿ ಆಫ್ರಿಕಾದಲ್ಲಿ?
ಅಪ್ಪನ ಕೈಲಿ ಹೇಳಿತ್ತು, ಅಮ್ಮನ ಕೈಲಿ ಹೇಳಿತ್ತು.
ಹಾ.
ನಾನು ಮದುವೆ ಆಗುದಿದ್ರೆ ನಿನ್ನನ್ನೇ ಮದುವೆ ಆಗ್ತೆ ಅಂತ ಹೇಳ್ತು.
ಹೌದಾ?
ಹಾಗಾಗಿ ನನ್ನ ಒರ್ಸು, ನನ್ನ ಒರ್ಸು.
ನಾ ವರ್ಷ.
ನಾ ವರ್ಷ.
ಹಾ?
ನಾ ವರ್ಷ.
ಹೋಗಿ ಬಚ್ಚಲ ಮನೆ ವರ್ಷ ಹೋಗಿ. ಒಂದು 3 ತಿಂಗಳ ಹಿಂದೆ ಬಂದದ್ದು ಹೌದಮ್ಮ.
ಹಾ.
ಬಟ್ಟೆ ಹೊಲಿಬೇಕು ಅಂತ ಕೇಳಿದ್ಲು. ಏನೋ ಗಲಾಟೆ ಆಯ್ತಂತ ಓಡಿ ಹೋಗಿದ್ದಾಳೆ ಬಿಟ್ರೆ ಬೇರೆ ಅವಳಿಗೂ ನನಗೆ ಯಾವ ಸಂಬಂಧವೂ ಇಲ್ಲಮ್ಮ.
ನಂಗೆ ಕಾಚ.
ಅದರಲ್ಲಿ ಸುಳ್ಳು ನೋಡಿ, 3 ತಿಂಗಳ ಹಿಂದೆ ಬಂದದಂತೆ, ಈಗ 3 ತಿಂಗಳಂತೆ, ಒಂದು 2.5 ತಿಂಗಳಂತ ಪ್ರಶ್ನೆ ಎತ್ತಿದ್ರೆ ಸತ್ಯ ಅಂತ ನಂಬೋದಿತ್ತು.
ಹಾ.
ಅರ್ಥ ಉಂಟಮ್ಮ ಇದಕ್ಕೆ?
ಅವ ನಂಗೆ ಕಾಚೆ ಕುಳಿ ಮಾಡಿದ್ರಮ್ಮ ಇದು.
ನೋಡು, ನೀನು ಸುಳ್ಳು ಹೇಳ್ಬೇಡ.
ಹೇಗೆ
ಇಲ್ಲಮ್ಮ.
ನೀನು ಸುಳ್ಳು ಹೇಳಿದ್ದೆ ಹೌದು ಅಂತಾದ್ರೆ ಕೊತ್ತ ಕೊತ್ತನೆ ಕುದಿಯುವಂತ ನೀರನ್ನು ನಿನ್ನ ತಲೆ ಮೇಲೆ ಎರಚಿ ಚರ್ಮ ಸುಲಿಸ್ತೇನೆ.
ಹಾ.
ಅಮ್ಮ, ಇದರಲ್ಲಿ ಏನು ಶಿಕ್ಷೆ ಕೊಟ್ಟಾಗ ಆಯ್ತಮ್ಮ?
ಏನು?
ಕೊತ ಕೊತನೆ ಕುದಿಯುವ ನೀರನ್ನು ಹಾಕಿದ್ರೆ ಅದೇ ಜಾರಿ ಹೋಗುದಿಲ್ವ ಚರ್ಮ ಅಮ್ಮ? ಒಳ್ಳೆ ತಣ್ಣೀರು ಏರ್ಸಿ ಒಂದು ಗೈಗೆ ಇಟ್ಕೊಂಡು ಚರಿತಿದ್ರೆ ಪರ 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 ಅಂತ. ಸರಿನಾ?
ಹೌದು,
ಆವತ್ತು ನೀನು ಓಡಿ ಹೋದವಳು ಇವತ್ತು ಯಾಕೆ ಬಂದೆ?
ಒಂದು ವಿಷಯ ಹೇಳುವುದಕ್ಕಾಗಿ ಬಂತು.
ಏನು?
ಅಯ್ಯೋ,
ಲಾಲಿಸಿಂದು. ಕರುಣದಿ ಲಾಲಿಸಿಂದು ಮೋಹಿಸಿದೆ ನಾ ವರಿಸೋ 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 ನೀ.
ಹೌದು. ಏ, ಅದು ಅಲ್ಲ, ಏ, ಅದು ಅಲ್ಲ.
ಲಗ್ನ ಲಗ್ನ ಅದು. ವರಿಸೋ ನೀಯನ್ನ ಇಂದು.
ಒಳ್ಳೆ
ಕರ ಕರೆಗೈವ ಪಿತನು ಕರ್ಕರೆ
ಹೌದು,
ಯಾರು ಯಾರು ತರಕಾರಿ ಯಾರು ಮಾಡುದು?
ತರಕಾರಿ.
ಕರಕರೆಗೈವ ಪಿತನು ವೈವಾಹಕ್ಕೆ ತ್ವರೆಗೈವ ಗ್ರಹದೊಳಿನ್ನು, ವೈವಾಹಕ್ಕೆ ತ್ವರೆಗೈವ ಗ್ರಹದೊಳಿನ್ನು. ಕರುಣದಿ ಲಾಲಿಸಿತು ಮೋಹಿಸಿದೆ ನಾ ಒಲಿಸು ಎನ್ನ ನಿಂದು.
ಅಷ್ಟು ಉಮೇದಿದ್ರೆ ಕರ್ಕೊಂಡು ಹೋಗಿ.
ಯಾರು ಎಲ್ಲಿಗೆ ಕರ್ಕೊಂಡು ಹೋಗೋದು?
ಒಂದು ಒರಿಸು ಒರಿಸು.
ಅದು ಅಲ್ಲ, ಆ ದಿವಸ ಉಂಟಲ್ಲ ನಿಮ್ದು ಗಲಾಟೆ ಶುರುವಾಯ್ತು, ನಂಗೆ ಹೆದರಿಕೆ ಶುರುವಾಯ್ತು, ಇಲ್ಲಿಂದ ಓಡಿ ಹೋಯ್ತು.
ಹಾ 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 ಹಾ. ಅದೇ ಆವತ್ತು ಓಡಿ ಹೋದವಳು ಇವತ್ತು ಯಾಕೆ ಬಂದೆ ಅಂತ.
ಕಾರಣ ಉಂಟು, ನಂದು ಮನೆಗೆ ಹೋಯ್ತು.
ಏನು? ಹಾ, ನಿನ್ನ ಮನೆಗೆ ಹೋಗುವಾಗ ನೀನೆಲ್ಲಿದ್ದೆ?
ಅದು ಅಲ್ಲ, ನಂದು ಬಂತು, ನಾನು ಮನೆಗೆ ಹೋಯ್ತು.
ಹಾ ಹಾ, ನೀನು ನೀನು ಹಾ
ಮನೆಗೆ ಹೋದಾಗ ನಂದು ಅಪ್ಪಂದು ಅಮ್ಮಂದು ಎಲ್ಲ ಹೇಳ್ತು, ನಿಂಗೆ ಪ್ರಾಯ ಬಂತು ಮದುವೆ ಆಗು ಅಂತ ಹೇಳ್ತು.
ಹಾ ಹಾ, ಒಳ್ಳೆಯಾಯ್ತು.
ನಾನು ಆಗುದಿಲ್ಲ ಅಂತ ಹೇಳ್ತು. ಯಾಕೆ?
ಹಾ,
ನಾನು ಒಂದು ಹುಡುಗನನ್ನು ನೋಡಿತ್ತು, ಅವನನ್ನೇ ಮದುವೆ ಆಗ್ತೆ ಅಂತ ಹೇಳಿತ್ತು.
ಸರಿ, ಅವನ ಹತ್ರ ಹೋಗಿ ಮದುವೆ ಆಗಿಬಿಡು.
ಅದು ಅಲ್ಲ, ನಾನು ವಿಷಯ ಹೇಳ್ತದೆ.
ಪುರ್ಸೊತ್ತಿಲ್ಲ.
ನಾನು ಮನೆಗೆ ಹೋಯ್ತಾ, ಮನೆಗೆ ಹೋಗಿ ಊಟ ಮಾಡಬೇಕು ಅಂತ ಬಟ್ಲಲ್ಲಿ ಅನ್ನ ಹಾಕೊಳ್ತದೆ.
ಹಾ ಹಾ, ಮತ್ತೆ
ನನಗೆ ಅನ್ನ ಕಾಣುವುದಿಲ್ಲ, ಬಟ್ಲಲ್ಲಿ ನಿಂದೆ ಕಾಣ್ತಾ ಉಂಟು.
ನಾನೆಂತ ಜ್ಞಾನವ? ಹಾ ಹಾ, ನಂದು ಕಾಣ್ತದೆ.
ಅದಲ್ಲ ನಿಂದು, ಹಾ
ನಂದು ನಿನ್ನ ಬಟ್ಲಲ್ಲಿ ನಂದು ಕಾಣುವಾಗ ನಾನೆಲ್ಲಿದ್ದೆ?
ಅದು ಅಲ್ಲ, ನಿನ್ನದು ಇದು ಯಾವುದು ರೂಪ ಕಾಣ್ತಾ ಉಂಟು.
ಹಾ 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 ಹಾ,
ಸ್ನಾನ ಮಾಡಬೇಕು ಅಂತ ಬಟ್ಲೆ ಮನೆಗೆ ಹೋಯ್ತು.
ಅಲ್ಲಿ ನಾನು ಬರಲಿಲ್ಲಲ್ಲ.
ಅದು ಅಲ್ಲ, ಈಗ ಅಂಡಿ ನೋಡ್ತದೆ, ಅಂಡಿ
ಹಾ, ಎಲ್ಲಿ ಅಂಡಿ ನೋಡಿದ್ದ? ಹಾ, ಹಂಡೆ.
ಹಾ ಅದು ನೋಡ್ತದೆ,
ಅಂಡಿ ನೋಡಿದಲ್ಲ, ಹಂಡೆ. ಹಾ ಹಾ ಹಾ
ಹಾ ಅದು ನೋಡ್ತದೆ. ಅದು ಒಳಗೆ ನೀರು ಇಲ್ಲ, ಅದು ಒಳಗೂ ನಿಂದೆ ಕಾಣ್ತಾ ಉಂಟು.
ಹಾ, ಹೇಗೆ ನಾನು ಒದ್ದಾಡ್ತಿದ್ದು ನಾನು ಬಿಸಿತಾಗಿ.
ಅದು ಅಲ್ಲ, ಇಂತ ಇದೇ ರೂಪ ಕಾಣ್ತಾ ಉಂಟು.
ಹಾ, ಎಲ್ಲಿ ಆಫ್ರಿಕಾದಲ್ಲಿ?
ಆಗ ಅಪ್ಪನ ಕೈಲಿ ಹೇಳಿತ್ತು, ಅಮ್ಮನ ಕೈಲಿ, ಅಪ್ಪನ ಕೈಲಿ ಹೇಳಿತ್ತು, ಅಮ್ಮನ ಕೈಲಿ ಹೇಳಿತ್ತು, ನಾನು ಮದುವೆ ಆಗುದಿದ್ರೆ ನಿನ್ನನ್ನೇ ಮದುವೆ ಆಗ್ತೆ ಅಂತ ಹೇಳ್ತು.
ಹಾ, ಹೌದಾ?
ಹಾಗಾಗಿ ನನ್ನ ಒರ್ಸು, ನನ್ನ ಒರ್ಸು.
ವರ್ಷ ಹೋಗಿ ಬಚ್ಚಲ ಮನೆ ವರ್ಷ ಹೋಗಿ. ಇಲ್ಲ ಬೇಡ, ನಿನ್ನ ಚೈಕು ಬೈಕೆಲ್ಲ ನನಗೆ ಆಗುದಿಲ್ಲ.
ಹಾ ಹ್ಮ್
ಆಗದಾಗದೆನುತ ಆಗದಾಗದೆನುತ ಮದುವೆಯ ಆಗೆದು ತನಗೆನುತ, ಮದುವೆಯ ಆಗೆದು ತನಗೆನುತ ಸಾಗಿಸು ಕಾರ್ಯವ ಪೇಳುವ ತೆರದಲ್ಲಿ ಹೋಗುತ್ತ ಇನ್ನೋರ್ವನನಿ ವರಿಸು.
ಏನು
ಏ ಬೆರಳಲ್ಲಿ ತೋರಿಸ್ತೀಯ?
ಹಾ, ಒಳ್ಳೆ ಉಮೇದು ಉಂಟು ಅವರಿಗೆ ಇವತ್ತು.
ಸಾಗಿಸು ಕಾರ್ಯವ ಪೇಳುವ ತೆರದಲ್ಲಿ ಹೋಗುತ್ತ ಇನ್ನೋರ್ವನನಿ ವರಿಸು. ಆಗದಾಗದೆನುತ.
ನಂದು ಮದುವೆ ಆಗು ನೀನು.
ನೋಡು, ಒಂದೇ ಮಾತಲ್ಲಿ ಹೇಳ್ತೇನೆ, ಇವತ್ತು ಹೆಚ್ಚು ಪುರುಷೊತ್ತಿಲ್ಲ.
ಹ ಹ್ಮ್ ಹ್ಮ್
ಆದ್ರಿಂದ ನಿನ್ನನ್ನು ಮದುವೆ ಆಗ್ಲಿಕ್ಕೆ ನನಗೆ ಮನಸ್ಸಿಲ್ಲ, ನಿನ್ನನ್ನು ನಾನು ಒಪ್ಪುವುದಿಲ್ಲ, ಯಾವ ಜಾತಿ ಅಂತ ಗೊತ್ತಿಲ್ಲ, ಬೇರೆ ಯಾರನ್ನಾದ್ರೂ ಮದುವೆ ಆಗು.
ಆಗುದಿಲ್ಲ, ಆಗುದಿಲ್ಲ ಅಂತ ಆದ್ರೆ ನಾನು ಬಿಡುವುದಿಲ್ಲ.
ಆಗುದಿಲ್ಲ. ಹಾ, ಯಾರು ನೋಡು,
ಕೂಗ್ತದೆ, ಜನರನ್ನು ಆಟ ಮಾಡ್ತದೆ, ದೊಜ್ಜಿ ದಾನಪ್ಪಣ್ಣ ಹಿಂಗ್ ಮಾಡ್ರು ಅಂತ ಹೇಳ್ತಾನೆ ನಾನು.
ನೀನು ಹೀಗೆ ಬಂದ್ರೆ ಜನಗಳು ಎದ್ದು ಹೋಗುದು, ಇಲ್ಲಿ ಬರುವುದಲ್ಲ.
ಹಾ ನನ್ನ ಮದುವೆ ಆಗುದಿಲ್ಲ, ಆಗುದಿಲ್ಲ.
ಹಾ, ನಮಸ್ಕಾರ.
ನೆನಪಣ ಎಂತ ಗಲಾಟೆ ಅಂತ?
ಏನೇ ಯಾವಳೊಬ್ಳು ಹುಡುಗಿ ಬಂದು ಮದುವೆ ಆಗ್ಬೇಕಂತ ಹೇಳುದು.
ಹಾ, ಓ ಅವತ್ತು ಓಡಿ ಹೋದವಳು.
ಆವತ್ತು ನಾನು ಹೇಳಿದ ಓಡಿ ಹೋದ್ಲು ಅಂತೇಳಿ, ಅವಳೇ ಹುಡುಗಿ ಇವತ್ತಿ ಬಂದು ಮದುವೆ ಆಗು ಅಂತ ಹೇಳುದು ಒಂದು ಅರ್ಥ ಉಂಟು?
ಹಾ ಹಾ ಹಾ, ಆಗ್ಬೋದು, ಏನ್ ಸಮಸ್ಯೆ?
ಓ, ಯಾವ ಜಾತಿಯವಳೇನೋ, ಕುಲ ಗೋತ್ರ, ಯಾವ ಊರಿನವಳು, ಯಾರಿಗೆ ಹುಟ್ಟಿದವಳು, ಅಪ್ಪಮ್ಮ ಯಾರು, ಯಾರಿಗೆ ಗೊತ್ತು?
ಓ ಹಾಗಾಗಿ ನಿಂಗೆ ಸಮಸ್ಯೆ.
ಹೌದು, ಮದುವೆ ಆಗ್ಬೇಕಂತ ಮನಸ್ಸುಂಟು ನನ್ಗೆ, ಸರಿಯಾದ ಹುಡುಗಿ ಸಿಗ್ಲಿಲ್ಲ.
ಆದ್ರಿಂದ ಅವಳೇನು ಹೇಳಿದ್ರು? ಹಾ, ನಿಂಗೆ ಹುಡುಗಿ ಸಿಕ್ಕುದಿಲ್ಲ ಇಂದ. ಅದಿರ್ಲಿ, ಈಗ ಆಗುದಿಲ್ಲ ಅಂತ ನೀ ಹೇಳಿದ ಮೇಲೆ ಅವಳೇ ಬೊಬ್ಬೆ ಹಾಕುದು ಅಂತ.
ಹೌದೇ, ಜನಗಳೆಲ್ಲ ಒಟ್ಟು ಸೇರಿಸ್ತೇನೆ, ಗಲಾಟೆ ಮಾಡ್ತೇನೆ, ಅವ್ರ ಮುಂದೆ ನಿನ್ನ ವಿಷಯ ಎಲ್ಲ ಹೇಳ್ತೇನೆ ಅಂತಾಳೆ.
ಹಾ ಹಾ, ನೀವೊಂದು ತಿಳ್ಕೊ, ಜನ ಒಟ್ಟಾದ್ರು ಅಂತಾದ್ರೆ ನಿನ್ ಬಗ್ಗೆ ಕೇಳುವುದಿಲ್ಲ ಅವರು.
ಓ ಹ ಹ ಎಂತ?
ಇವಳಲ್ಲಿ ಕೇಳ್ತಾರೆ. ಹೆಣ್ಣು ಮಕ್ಕಳ ಬಗ್ಗೆ ಜನರು ಬರ್ತಾರೆ ಬಿಟ್ರೆ ನಿನ್ ಬಗ್ಗೆ ಬರುವುದಿಲ್ಲ.
ಹ ಹೌದು.
ಆಗ ಸಮಸ್ಯೆ ಆಗ್ತದೆ ನಿನಗೆ.
ಹ
ಹಾಗಾಗಿ ಈ ರಗಳೆಲ್ಲ ಆಗುದು ಬೇಡ, ಎಲ್ಲ ಸರಿ ಆಗ್ಬೇಕು ಅಂತಂದ್ರೆ ನಾನೆಲ್ಲ ಸರಿ ಮಾಡ್ತೆ.
ಹ ಹ
ಅದನ್ನ ಹಾರವನ್ನು ನಿನ್ನ ಹತ್ರ.
ಆರು ಸುದ್ದಿ ಮಾತಾಡಿದ್ರೆ ಮಗನೇ.
ಆಯ್ತು ಮರ, ನಿನ್ನ ಪುಸ್ಯಾರಿ ಬೇಕು ಮರಯ, ನಿನ್ನ ಪುಸ್ ನಿನ್ನ ಹತ್ರ ಇಟ್ಕೋ. ಆಯ್ತು ಮರ, ಬೇಡ ಮರ, ಕೊಡುದು ಬೇಡ ಮರ. ಇವನ್ ಚಪ್ಪಲಿ ಹಿಡ್ಕೊಂಡಿದ್ದೆ ಬೇಡ.
ಏನು
ಏ ಧನಪುಳ, ಈಗ ಪುಸ್ ಮಾಡ.
ಅಮ್ಮ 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 ಅಮ್ಮ,
ಅಲ್ಲ, ಏನು ಗದ್ದಲ ಏನು ಅಂತ?
ನೋಡಿ ಅಮ್ಮ, ಯಾವಳೊಂದು ಹುಡುಗಿ ಬಂದು ನನ್ನ ಮದುವೆ ಆಗ್ಬೇಕು ಅಂತ ಹೇಳುದು ಒಂದು ಅರ್ಥ ಉಂಟಾ ಅಮ್ಮ?
ಹ ಹ್ಮ್ ಹ್ಮ್ ಹೌದೇನೆ? ನೀನ್ ಹೇಳುದು ಹೌದಾ?
ಅದು ಅಲ್ಲಮ್ಮ, ನಾನು 3 ತಿಂಗಳ ಹಿಂದೆ ಬಂದಿದ್ದೆ ಹೌದು, ಬಟ್ಟೆ ಹೊಲಿಯಬೇಕು ಅಂತ.
ಹ
ಈ ದಜ್ಜಿ ದಾಂಪಣ್ಣ ಉಂಟಲ್ಲ, ಒಳಗೆ ಕರ್ಕೊಂಡು ಹೋಗಿ ಅಳತೆ ತೆಗಿತೇನೆ ಅಂತ ಹೇಳ್ತು.
ಹ್ಮ್
ಒಳಗೆ ಕರ್ಕೊಂಡು ಹೋಗಿ ನಂಗೆ ಕಾಚ ಕುಳಿ ಮಾಡಿತ್ತು ಅಮ್ಮ ಇದು.
ದಾನಪ್ಪ, ಇವಳಿಗೆ ಹಾಗೆ ಮಾಡಿದ್ದ ಹೌದೇನಾ? ಸುಳ್ಳು ಹೇಳ್ಬೇಡ ನೀನು.
ಈಗ ನಾನು ಅಮ್ಮ, ನಾ ಈಗ 3 ತಿಂಗಳ ಗರ್ಭಿಣಿ ಉಂಟು.
ಏನಮ್ಮ
ಶಿವನೇ,
ಅರ್ಥ ಉಂಟಮ್ಮ ಹೀಗೆ?
ಅರಸನಾಸತಿ ಮನ್ನಿಸೆನ್ನನು ಅರಿಯೇನನು ತೋರುದಯವನು ತರುಣೀಕೆಯೋ ವಸನ ವಿರಚಿಸೆ, ತರುಣೀಕೆಯೋ ವಸನ ವಿರಚಿಸೆ, ಅರುಹಿ ಪೋದಳು ತಿರುಗಿ ಬಂದಳು ಇಲ್ಲಿಗೆ.
ದಾನಪ್ಪ, ನೀನೊಬ್ಬ ನಿಷ್ಠಾವಂತ ಸೇವಕ ಅಂತ ನಾನು ಕೇಳಿದ್ದೇನೆ, ನೋಡಿದ್ದೇನೆ, ತಿಳಿದಿದ್ದೇನೆ.
ಅಮ್ಮ. ಹೌದಮ್ಮ, ಹೌದು
ಈಗ ಅವಳು ನಿನ್ನ ಮೇಲೆ ಅಪವಾದ ಹಾಕ್ತಾ ಇದ್ದಾಳಲ್ಲ, ಸುಳ್ಳೇನಾ ಸತ್ಯವ ಇದು?
ಅಮ್ಮ.
ಹ
ನಮ್ಮ ನಾಡಿನ ಭಾಗ್ಯ ದೇವತೆ ನೀವು.
ಹ್ಮ್
ನಿಮ್ಮ ಮುಂದೆ ಯಾರಾದ್ರೂ ಸುಳ್ಳು ಹೇಳಿದವರು ಉದ್ಧಾರ ಆದಾರ ಅಮ್ಮ?
ಮತ್ತವಳು ನಿನ್ನ ಮೇಲೆ ಅಪವಾದ ಹಾಕ್ತಾ ಇದ್ದಾಳೆ.
ಒಂದು 3 ತಿಂಗಳ ಹಿಂದೆ ಬಂದದ್ದು ಹೌದಮ್ಮ.
ಹ
ಬಟ್ಟೆ ಹೊಲಿಬೇಕು ಅಂತ ಕೇಳಿದ್ಲು, ಏನೋ ಗಲಾಟೆ ಆಯ್ತಂತ ಓಡಿ ಹೋಗಿದ್ದಾಳೆ ಬಿಟ್ರೆ ಬೇರೆ ಅವಳಿಗೂ ನನಗೆ ಯಾವ ಸಂಬಂಧವೂ ಇಲ್ಲಮ್ಮ.
ಹ್ಮ್
ನಂಗೆ ಕಾಚ
ಅದರಲ್ಲಿ ಸುಳ್ಳು ನೋಡಿ, 3 ತಿಂಗಳ ಹಿಂದೆ ಬಂದದಂತೆ, ಈಗ 3 ತಿಂಗಳಂತೆ, ಒಂದು 2.5 ತಿಂಗಳಂತ ಪ್ರಶ್ನೆ ಎತ್ತಿದ್ರೆ ಸತ್ಯ ಅಂತ ನಂಬೋದಿತ್ತು.
ಹ್ಮ್ ಹ
ಉಂಟಮ್ಮ ಇದಕ್ಕೆ?
ಅಮ್ಮ ನಂಗೆ ಕಾಚೆ ಪುಳಿ ಮಾಡಿದ್ರಮ್ಮ ಇದು.
ನೋಡು, ನೀನು ಸುಳ್ಳು ಹೇಳ್ಬೇಡ.
ಹೇಗೆ
ಇಲ್ಲಮ್ಮ.
ನೀನು ಸುಳ್ಳು ಹೇಳಿದ್ದೆ ಹೌದು ಅಂತಾದ್ರೆ ಕೊತ್ತ ಕೊತ್ತನೆ ಕುದಿಯುವಂತ ನೀರನ್ನು ನಿನ್ನ ತಲೆ ಮೇಲೆ ಎರಚಿ ಚರ್ಮ ಸುಲಿಸ್ತೇನೆ.
ಅಮ್ಮ? ಇದರಲ್ಲಿ ಏನು ಶಿಕ್ಷೆ ಕೊಟ್ಟಾಗ ಆಯ್ತಮ್ಮ?
ಏನು
ಕೊತ ಕೊತನೆ ಕುದಿಯುವ ನೀರನ್ನು ಹಾಕಿದ್ರೆ ಅದೇ ಜಾರಿ ಹೋಗುದಿಲ್ವ ಚರ್ಮ ಅಮ್ಮ? ಒಳ್ಳೆ ತಣ್ಣೀರು ಏರ್ಸಿ ಒಂದು ಕೈಗೆ ಇಟ್ಕೊಂಡು ಚರಿ ಪರ ಪರ ಪರ.
ಸತ್ಯ ಹೇಳು, ಏನಾಯ್ತು ಅಂತ?
ಅಮ್ಮ ಸತ್ಯ ಹೇಳ್ತದೆ, ನಾನು ಮೊದ್ಲೇ ಬಂದಿದ್ದು ಹೌದು. ಇವನನ್ನು ನೋಡಿದಾಗ ಇವನ್ ಮೇಲೆ ಆಸೆ ಆಯ್ತಮ್ಮ. ಈಗ ಬಂದು ಮದ್ವೆ ಆಗುವಂತ ಕೇಳ್ಕೊಂಡಾಗ ಆಗುದಿಲ್ಲ ಅಂತ ಹೇಳಿತ್ತು. ಅದಕ್ಕೆ 3 ತಿಂಗಳ ಗರ್ಭಿಣಿ ಅಂತ ಸುಳ್ಳು ಹೇಳಿತ್ತು. ನಂಗೆ ಮನ್ಸುಂಟು ಅವನ ಮೇಲೆ.
ದಾನಪ್ಪ, ಅವಳು ನಿನ್ನನ್ನು ಪ್ರೀತಿಸ್ತಾ ಇದ್ದಾಳಂತೆ, ಮದುವೆ ಆಗಬಾರ್ದೇನೋ ನೀನು?
ಆದ್ರೆ ಅಮ್ಮ, ಅವಳ ಹಿಂದು ಮುಂದೆ ಗೊತ್ತಿಲ್ಲದೆ ಮದುವೆ ಆದ್ರೆ ನನ್ನ ಕುಟುಂಬದವರು ಏನು ಹೇಳ್ಯಾರಮ್ಮ?
ದಾನಪ್ಪ, ನೀನು ಹಾಗೆ ಮಾತನಾಡುವುದು ಸರಿಯಲ್ಲ. ನಾವು ಪ್ರೀತಿಸಿದ ಹುಡುಗಿಯನ್ನು ಮದುವೆಯಾಗುವುದಕ್ಕಿಂತಲೂ ನಮ್ಮನ್ನು ಪ್ರೀತಿಸಿದ ಹುಡುಗಿಯನ್ನು ಮದುವೆಯಾದ್ರೆ ಜೀವನದಲ್ಲಿ ಶುಭ ಶೋಭೆ.
ಹೌದಮ್ಮ.
ಹೇಗಮ್ಮ?
ನಾವು ಪ್ರೀತಿಸಿದ ಹುಡುಗಿಯನ್ನು ಮದುವೆ ಆದ್ರೆ ಏನಾಗ್ತದೆ? ಭಾರವಾದ ಕಲ್ಲನ್ನು ತಲೆಯ ಮೇಲೆ ಹೊತ್ತು ಬೆಟ್ಟ ಹತ್ತಿದ ಹಾಗಾಗುತ್ತದೆ.
ಹಾ,
ನಮ್ಮನ್ನು ಪ್ರೀತಿಸಿದ ಹುಡುಗಿಯನ್ನು ಮದುವೆಯಾದ್ರೆ ಆಳವಾದ ಬಾವಿಯಲ್ಲಿ ಭಾರವಾದ ಕಲ್ಲನ್ನು ಮೇಲೆತ್ತಿದ ಹಾಗೆ. ಭಾರ ಗೊತ್ತಾಗ್ತದೇನಾ?
ಇಲ್ಲ, ಗೊತ್ತಾಗುದಿಲ್ಲ, ಹಗುರ ಆಗ್ತದೆ.
ಹಾ.
ಹೌದಮ್ಮ, ಒಲಿದ ಹೆಣ್ಣು ಜೊತೆಯಲ್ಲಿದ್ದರೆ ಒಲೆ ಬುಡವೇ ಸ್ವರ್ಗ ಅಂತ ಹೇಳಿದ್ದಾರೆ. ಆ ಸ್ವರ್ಗ ಸುಖ ಪಡಿಬೇಕಾದ್ರೆ ನನ್ನ ನಿಘಂಟಿನ ಒಂದು ಮನೆ ಇಲ್ಲಮ್ಮ ನನಗೆ, ಖರ್ಚಿಗೆ ಹಣ ಇಲ್ಲ, ನಾನು ತಾಪತ್ರಯಲ್ಲಿದ್ದೀನಮ್ಮ.
ಅದಕ್ಕೆ ಯಾಕೆ ಸಮಸ್ಯೆಯಲ್ಲಿದ್ದೀಯಾ?
ಹೌದು.
ಅದಕ್ಕೆ ನೀನು ಚಿಂತೆ ಮಾಡಬೇಡ.
ಹಾ
ಮದುವೆಗೆ ಏನು ಬೇಕು, ಎಷ್ಟು ಬೇಕು ಅದೆಲ್ಲ ನನ್ನ ಮಗ ದಿಗ್ವಿಜಯನ ಮೂಲಕ ಕೊಡಲ್ಪಡುತ್ತದೆ.
ಹಾ ಹಾ ಹಾ
ಚಿಂತೆ ಮಾಡಬೇಡ. ಮದುವೆಯಾಗಿ ಸುಖ ಜೀವನವನ್ನು ನೀವು ಸಾಗಿಸಿ.
ಹಾ ಅಮ್ಮ, ಮದುವೆ ಸಂದರ್ಭದಲ್ಲಿ ನೀವು ಉಡುಗೊರೆ ಕೊಡದಿದ್ರೆ ಒಂದು ಪೆಟ್ಟಿಗೆಯಲ್ಲಿ ಒಂದಿಷ್ಟು ಹಣವನ್ನೇ ಹಾಕಿ ಕೊಡಿ, ಬೇರೆ ಏನು ಉಡುಗೊರೆ ಕೊಡಬೇಡಿ.
ಆಗ್ಲಿ, ಎಲ್ಲ ಬಂಡಿಯಲ್ಲಿ ಕಳಿಸ್ತೇನೆ. ಅವಳ ಕೈ ಬಿಡಬೇಡ, ಮದುವೆಯಾಗು, ಭಯ ಪಡಬೇಡಮ್ಮ.
ಆಯ್ತಮ್ಮ, ಆಯ್ತಮ್ಮ. ಹಾ
ಆಯ್ತಮ್ಮ, ಆಯ್ತು.
ಶುಭವಾಗ್ಲಿ ನಿಮಗೆ.
ಆಗುವ ಮದುವೆ ಆಗುವ.
ಸತ್ಯ ಹೇಳು, 3 ತಿಂಗಳ ಗರ್ಭಿಣಿ ಅಂತ ಯಾಕೆ ಸುಳ್ಳು ಹೇಳಿದೆ? ಏ,
ಇವನೇ ಮಾಡುದು ಅದೆಲ್ಲ.
ನೀ ಎಲ್ಲಿ ಕರಡಿ ಸಂತಂದ ಆಗಾಗ ಬಂದು ನಗ್ತಾ ಇರ್ತೀಯ ನೀನು.
ಆಗಾಗ ಬರ್ತಿರುವುದೇ, ಮತ್ ಬಂದೆ ಕೇಳಲಿಕ್ಕಿಲ್ಲ.
ಹಾ ನೀನ್ ಯಾಕೆ ಬಂದೆ?
ಯಾಕ ನೀನ್ ಯಾವಾಗ ಬರ್ತೆ ನೋಡು, ಆಗ ನಾ ಬರ್ತಿರ್ತೆ.
ಹಾ ಹಾ ಯಾಕೆ ಬಂದೆ ಈಗ?
ಹಾ, ಅದ ಎಂತ ಪ್ರಕರಣ ಎಂತ ಐತಿ ಈಗ?
ಹಾ, ಅದೇ ಅವಳು 3 ತಿಂಗಳ ಗರ್ಭಿಣಿ ಅಂತ ಹೇಳ್ತಾ ಇದ್ದಾಳೆ.
ಹಾ,
ಆರೋಗ್ಯ ಗಲಾಟೆ ಇದು ಒಂದು ಅಮ್ಮ ಬಂದು.
ಅಂತ ಒಪ್ಪದೆ ಮದುವೆ
ಹೌದು, ಮದುವೆ ಆಗುದಂತೇಳಿ ಒಪ್ಪಿ ಆಯ್ತು.
ಬಹಳ ಸಂತೋಷ ಆಯ್ತು ನನಗೂ.
ಹಾ
ಹಾಗೆ ನೀವಿಬ್ಬರು ಮದುವೆ ಆಗ್ಬೇಕನ್ನುವುದೇ ಆಸೆ ಆಗಿತ್ತು.
ಹಾ ಹಾ ಹಾ
ಒಪ್ಪಿದ್ರೆ ಅಂತ ಆದ್ರೆ ಸಂತೋಷ. ಮದುವೆ ಆದಂತ ಮದುಮಕ್ಕಳಿಗೆ ಉಡುಗೊರೆ ಕೊಡ್ಬೇಕಲ್ವಾ?
ಹೌದು.
ಏನ್ ಕೊಡುದು?
ಏನ್ ಕೊಡುದು?
ಹೇಗೂ ನನ್ನ ಹಾರನ್ನ ಇಟ್ಕೊಂಡಿದ್ಯಲ್ಲ, ಅದೇ ಉಡುಗೊರೆ.
ಹೌದು. ಏಯ್, ಹಾರು ಸುದ್ದಿ ಮಾತಾಡಿದ್ರೆ ಅದೆಲ್ಲ ಕೊಡುದು ಬೇಡ.
ಅದೇ ಅದಕ್ಕೆ ಉಡುಗೊರೆ ಕೊಟ್ಟಾಯ್ತು ನಾನು. ಹಾ,
ನೀನು ನನ್ನ ಹತ್ರ ಕೇಳುದು ಬೇಡ, ಹುಡುಗರೆ ನನ್ನನ್ನೇ ತೆಗೆದು ನನಗೆ ದಾನ ಮಾಡುದ ನೀನು.
ಅಲ್ಲ, ನನ್ನ ನೀನು ಕೊಟ್ಟದ್ದು ನಾನು.
ಇನ್ಯಾವುದೇ ಕಾರಣಕ್ಕೆ ಹಾರು ಸುದ್ದಿ ಮಾತಾಡ.
ಇಲ್ಲ, ಹಾರ ಸುದ್ದಿ ಮಾತಾಡುವುದಿಲ್ಲ.
ಹಾ, ನೀನು ಮದುವೆ ಆದ್ರೆ ನಿನ್ನ ಹೆಂಡತಿ ಮತ್ತು ನೀನು ಒಟ್ಟಿಗಿರುವಾಗ ಇದೇ ಹಾರವನ್ನು ನಿನಗೆ ದಾನವಾಗಿ ಕೊಡಲ್ಪಡುದು.
ಮುಂದೇನಾದ್ರೂ ನಾನು ಮದುವೆ ಆದ್ರೆ ಹಾ ಹಾ
ಉಡುಗೊರೆ ಉಡುಗೊರೆ.
ನಂದು ನನಗೆ ಕೊಡೋದು ಇದು ಭಯಂಕರ ಬುದ್ಧಿವಂತ ಮನೆಗೆ ಅದಿಲ್ಲ ಮತ್ತೆ.
ಹ ಈಗ ಹೇಳು.
ಅದು ಹೇಳ್ತದೆ, ದಾರಿಯಲ್ಲಿ ಕಿಟ್ಟಿ ಸಿಕ್ಕಿತು.
ಹಾ. ಯಾರು ಇವನು?
ಹೌದೌದು, ಎಲ್ಲಿಗೆ ಹೋಗ್ತೆ ಅಂತ ಕೇಳಿತು.
ಅವ ದೊಡ್ಡ ಕುರ್ದಾಗ ಮಾರಾಯ, ಅವನು ಸಿಕ್ಕಿದ್ನ?
ಹೌದು, ನಾನು ನಿನ್ನಿದ್ದೆಲ್ಲಿಗೆ ಹೋಗ್ತೆ ಅಂತ ಹೇಳಿತ್ತಾ.
ಹಾ.
ಹಾಗಾದ್ರೆ ನೀನು ಮುಂದೆ ಹೋಗಿ ಹೀಗೆ ಹೇಳಬೇಕು, ಅವನನ್ನು ಕರ್ಕೊಂಡು ನಾನು ಬರ್ತೇನೆ ಅಂತ. ಅವನ ಹಾರ ಏನೋ ನಿಮ್ಮಲ್ಲಿ ಉಂಟಂತಲ್ಲ, ಅದಕ್ಕೆ ಈಗ ಮಾಡ್ಬೇಕು ಅಂತ.
ಹೌದು. ಹಾಗಾದ್ರೆ ಹಾರವ ನೆಪ ಇಟ್ಕೊಂಡು 3 ತಿಂಗಳ ಗರ್ಭಿಣಿ ಅಂತೇಳಿ ಅವನು ಕಳಿಸಿದಾನ.
ಹೌದು.
ಅವನನ್ನು ಏನ್ ಮಾಡ್ಬೇಕಂತ ನನಗೊತ್ತು. ಬಾ ಹೋಗುವ.